ನಮಸ್ಕಾರ. ಈಗ ದೀಪಾವಳಿ ಹಬ್ಬ ಹತ್ರ ಬರಾದತಿ, ಎಲ್ಲಾರು ಫರಾಳದು ಮಾಡ್ಕೊಳದಿರಬೇಕು. ಇವತ್ ನಾನು ಶಂಕರಪಾಳೆ ಮಾಡಿ ತೋರಿಸ್ತಾ ಇದೀನಿ. ಅಗ್ದಿ ಮಸ್ತ್ ಆಗಿ ಕ್ರಿಸ್ಪಿಯಾಗಿ ಮತ್ತ್ ಒಂದ್ ಹತ್ತ ನಿಮಿಷನಾಗೂ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಶಂಕರಪಾಳಿ ಮಾಡಾಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಒಂದ್ ಕಪ್ ಸಕ್ಕರೆ ಬೇಕು, ಒಂದ್ ಕಪ್ ಹಾಲ, ಅರ್ಧ ಕಪ್ ನಾ ಇಲ್ಲಿ ತುಪ್ಪ ತಗೊಂಡೇನಿ. ನೀವು ಬೇಕಂದ್ರೆ ಎಣ್ಣೆ ತಗೊಂಡ್ ಬಿ ಮಾಡ್ಕೋಬಹುದು. ಅದೇ ಸೇಮ್ ಕಪ್ಲೆ ಮೂರ್ ಕಪ್ ಆಗುವಷ್ಟ ಮೈದಾ ಹಿಟ್ಟು ತಗೊಂಡೇನ್ ನಾನು. ಫ್ರೈ ಮಾಡ್ಕೊಳಕ ಎಣ್ಣೆ. ಈಗ ಇಲ್ಲಿ ನಾನು ಗ್ಯಾಸ್ ಮ್ಯಾಗ ಒಂದ್ ಪಾತ್ರೆ ಇಟ್ಕೊಂಡೇನು. ಇದ್ರಾಗ ಈಗ ಒಂದ್ ಕಪ್ ಹಾಲ್ ತಗೊಂಡವಲ್ಲ, ಇವ್ ಹಾಕ್ತೇನು. ಸಕ್ರಿ, ಈ ತುಪ್ಪ ತಗೊಂಡೇವಲ್ಲ, ತುಪ್ಪ ಹಾಕ್ತೇನು. ತುಪ್ಪ ಬ್ಯಾಡ ಅಂದ್ರೆ ನೀವು ಎಣ್ಣೆ ಹಾಕಿ ಬಿ ಮಾಡ್ಕೋಬಹುದು. ಇದ ಸಕ್ಕರೆ ಅಟ್ ಕರಿಗ್ರ ಸಾಕು. ಈಗ ಇದ ಸಕ್ಕರೆ ಕರಿಗೈತಿ, ಹಿಟ್ ಕಲ್ಸ್ಕೊಂಡು ನಾವ ಮೈದಾ ತಗೊಂಡಿವಲ್ಲ, ಮೈದಾನ ಇದ್ರಾಗ ಹಾಕಿ ಕಲ್ಸ್ಕೋಬೇಕು. ಮೈದಾನ ಇಲ್ಲೊಂದ್ ಪಾತ್ರೆದಾಗ ಹಾಕೋತೇನೆ ನಾನು. ಇದನ್ನ ಸಕ್ಕರೆ ಹಾಲ ಎಲ್ಲ ಕೂಡ್ಸಿ ಮಿಕ್ಸ್ ಮಾಡಿದೇವಲ್ಲ, ಇದನ್ನ ಒಂದೊಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕು ನಾವ್ ಹಿಟ್ಟ. ಒಮ್ಮೆ ಎಲ್ಲ ಹಾಕಾಕ್ ಹೋಗ್ಬ್ಯಾಡ್ರಿ, ಒಮ್ಮೊಮ್ಮೆ ಹೆಚ್ಚಾಗ್ತೈತಿ ಅದ, ನೋಡಿ ಕಲ್ಸ್ಕೋರಿ. ಇದ್ ನೋಡ್ರಿ ಹಿಟ್ಟ ನಾದ್ಕೊಂಡೆ ನಾನ. ಇದ್ ನಾವ್ ಮಾಡ್ಕೊಂಡಿದ್ದಿಲ್ಲ, ಇದು ನಂದ ಒಂದ್ ಸ್ವಲ್ಪ ಆಗುವಷ್ಟ ಉಳದೈತಿ. ನೀವ ನೋಡ್ ನಾದ್ಕೋಬಹುದು. ಎಲ್ಲಾ ಒಮ್ಮೆ ಹಾಕಿ ಬಿಟ್ರಿ ಅಂದ್ರ ಅದ ತೆಳುವಾಗ್ತೈತಿ. ಇದನ್ ಹಿಟ್ಟ ನಾದೇನ್ ಇಡ್ಬೇಕಂತಿಲ್ಲ, ನಾವೀಗ ಮಾಡ್ಕೋಬಹುದು. ಇದನ್ನ ನಾವು ಹುಳಿ ಮಾಡ್ಕೊಳ್ಳೋಣ. ನಿಮ್ಗೆ ಎಷ್ಟ್ ದೊಡ್ಡ ಬೇಕಷ್ಟ್ ಮಾಡ್ಕೋಬಹುದು. ಇದನ್ನ ಲಟ್ಸ್ಕೋಬೇಕೀಗ. ಇದಕ್ಕೆ ನೀವು ಒಣಾದ್ ಹಿಟ್ಟ ಅದು ಏನ್ ಹಚ್ಕೊಂಡ್ ಲಟ್ಸ್ಕೊಳ್ಳೋದ ಬೇಡ, ಹಾಗೆ ಲಟ್ಸ್ಕೋಬಹುದು.
ಇದನ್ನ ನಾನು ಲಡ್ಸ್ಕೊಂಡ್ಯಾನು, ಈಗ ಕಟ್ ಮಾಡ್ಕೋತಾನು.
ಶೇಪ ನಿಮಗೆ ಯಾವ್ದು ಬೇಕು ಅದನ್ನ ಮಾಡ್ಕೋಬಹುದು.
ಭಾಳ ದಪ್ಪವಾಗಿ ಬಿ ಲಟ್ಸ್ಕೊಬ್ಯಾಡ್ರಿ, ಮತ್ತ್ ಭಾಳ ತೆಳುವಾಗಿ ಬಿ ಲಟ್ಸ್ಕೊಳಕ್ ಹೋಗ್ಬ್ಯಾಡ್ರಿ. ಮೀಡಿಯಂ ಸೈಜ್ ಲಟ್ಸ್ಕೊರಿ. ಈ ಶಂಕರಪಾಳೆ ಭಾಳ ಸುಲಭವಾಗಿ ಮಾಡ್ಕೋಬಹುದು ನಾವ. ನಾವು ಬೇಕರಿಗಳಿಂದೆಲ್ಲ ತರ್ತೇವಲ್ಲ, ಅಟ್ಟ ಕ್ರಿಸ್ಪಿಯಾಗಿ ಬಿ ಬರ್ತಾವ ಇವ. ಇಲ್ಲಿ ನೋಡ್ರಿ, ಇಷ್ಟು ದಪ್ಪ ಮಾಡ್ಕೊಂಡೆ ನಾನು. ಇವತ್ನೀಗ ಫ್ರೈ ಮಾಡ್ಕೋಬೇಕು. ಎಣ್ಣೆ ಕಾದೈತಿ. ಇವತ್ತಿನ ಶಂಕರಪಾಳೆನೆ ಈ ತರ ಹಾಕ್ತಾನ ನಾ ಒಂದೊಂದಾಗಿ. ಇವೆಲ್ಲ ಒಂದೊಂದಾಗಿ ಕೂಡ್ರೆ ಬಿ ಒಂದ್ ಸ್ವಲ್ಪ ಫ್ರೈ ಆದ್ಬಳಕ ಬಿಡ್ತಾವ ಅವ. ಇವತ್ನ ಸಣ್ಣ ಉರಿಯಲ್ಲಿ ಇಟ್ಟ ಫ್ರೈ ಮಾಡ್ಕೋಬೇಕು. ಇವ್ ನೋಡ್ರಿ ಏನ್ ಮಸ್ತ್ ಕಲರ್ ಬಂದಾವು. ನಿಮ್ಗೆ ಇನ್ನೊಂದ್ ಸ್ವಲ್ಪ ಬೆಳ್ಳಗ್ ಬೇಕಂದ್ರ ನೀವು ಒಂದ್ ಸ್ವಲ್ಪ ಜಲ್ದಿ ಬಿ ತಕ್ಕೋಬಹುದು. ಈಗ ಇವು ಆಗಿದಾವು, ತಕ್ಕೋತೇನೆ ನಾನು. ಬಾಕಿ ಶಂಕರ್ಪಾಳಿ ಬಿ ಎಲ್ಲ ಮಾಡ್ಕೋತೇನೆ ನಾನು. ನೋಡ್ರಿ, ಎಲ್ಲಾ ಶಂಕರ್ಪಾಳಿನೂ ಮಾಡ್ಕೊಂಡೆ ನಾನು. ಒಂದ್ ಮೂರು ತೋರಿಸ್ತೇನೆ ನೋಡ್ರಿ, ಎಷ್ಟ್ ಕ್ರಿಸ್ಪಿಯಾಗಿ ಬಂದಾವು, ಅಗ್ದಿ ಮಸ್ತಾಗಿ ಬಂದಾವು. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.